ಪರಿವಾರ ಏನು ಅಂತ ಗೊತ್ತಾಯ್ತಲ್ಲ, ಲಾಟ್ರಿ ಮಾಡೋ ಮಾರ್ಟಿನ್ ಪರಿವಾರ, ಅವ್ರು ಯಾವುದೋ ಒಂದು ಇನ್ ಫಾರ್ಮಾ ಕಂಪ್ನಿ ಪರಿವಾರ, ಅದಾನಿ ಪರಿವಾರ, ಆ ರೇಪ್ ಮಾಡೋ ಬ್ರಿಜ್ ಭೂಷಣ್ಣು ಅವ್ರಲ್ಲೇ ಇದ್ದಾನೆ, ಅವ್ರನ್ನ ಇಳಿಸೋ ಜವಾಬ್ದಾರಿ ಇಲ್ಲ ಅವ್ರಿಗೆ. ಹೆಣ್ಣುಮಕ್ಕಳ ಬಗ್ಗೆ ಮಾತಾಡೋದಿಲ್ಲ ಮಣಿಪುರ ಬಗ್ಗೆ, ಆದರೆ ಮಹಿಳಾ ದಿನದಂದು ನೂರು ರೂಪಾಯಿ ಕಮ್ಮಿ ಮಾಡ್ತಾರಂತೆ. ಇದು ಒಳ್ಳೆ ಕತೆ ಆಯ್ತಲ್ರಿ. ಅಂದರೆ ನಿಮ್ಮ ಮಾತಾಡ್ತಿರೋದೇನೋ ಹೇಳ್ತಾರೆ, ಎರಡು ರೂಪಾಯಿ ಪೆಟ್ರೋಲ್ ಕಮ್ಮಿ ಮಾಡಿದ್ರೆ ಅರ್ಥ ಇದೆಯೇನ್ರಿ? ಹನ್ನೆರಡು ಸಾವಿರ ಕೋಟಿ, ಆರು ಸಾವಿರ ಕೋಟಿ, ಎಂಟು ಸಾವಿರ ಕೋಟಿ ನಮ್ಗೆ ಎಷ್ಟು ಸೊನ್ನೆ ಹಾಕಬೇಕು ಅಂತ ಗೊತ್ತಿಲ್ಲ. ಯಾಕೆ ತೊಗೊಂಡ್ರಿ, ಏನಕ್ಕೆ ತೊಗೊಂಡ್ರಿ? ದೇಶದ ಉದ್ಧಾರ ಮಾಡಿದ್ರೆ ಆರು ಕೋಟಿನಲ್ಲಿ ಒಂದು ಸ್ಮಾರ್ಟ್ ಸಿಟಿ ಮಾಡಿದ್ದೀರಿ ಆರು ಸಾವಿರ ಕೋಟಿಯಲ್ಲಿ. ಒಂದು ಪಕ್ಷಕ್ಕೆ ಅಷ್ಟು ದುಡ್ಡು ಬೇಕನ್ರಿ? ಒಂದು ಪಕ್ಷಕ್ಕೆ ಅಂದರೆ ಓಪನ್ ಆಗಿ ಭಾರತ ದೇಶದಲ್ಲಿ ಮಹಾ ಮದರ್ ಆಫ್ ಡೆಮಾಕ್ರಸಿ ಅನ್ನೋ ಕಾರಣದಲ್ಲಿ ನಾವು ಆರು ಕೋಟಿ ಹತ್ತು ಸಾವಿರ ಕೋಟಿ ಬೇಕು ನಮಗೆ ಎಲೆಕ್ಷನ್ ಗೆಲ್ಲಕ್ಕೆ ಅಂದರೆ ದುಡ್ಡು ಎಲೆಕ್ಷನ್ ಗೆಲ್ಲಕ್ಕೆ ಬೇಕಾ ನಿಮಗೆ? ಈಗ ನಮ್ಗೆ ಅರ್ಥ ಆಗ್ತಿದೆಯಲ್ಲ ನಿಮಗೆ. ನೀವು ದೇಶದಲ್ಲಿರೋರು ಕೆಲಸ ಕೊಟ್ಟರೋ ಇಲ್ಲೋ, ನಿಮ್ಮ ಮನೆ ಟೇಲರ್ಗಂತೂ ಒಳ್ಳೆ ಕೆಲಸ ಕೊಟ್ಟಿದ್ರಿ, ದಿನಕ್ಕೆ ಐದು ಬಟ್ಟೆ ಹೊಲಿಬೇಕು ಅವನು. ಎಲ್ಲಿದೆ ಈ ದೇಶ, ಎಲ್ಲಿಗೆ ಹೋಗ್ತಾ ಇದ್ದೀವಿ? ನಮಗೆ ಧರ್ಮ ನಮ್ಮ ನಮ್ಮ ಧರ್ಮ, ಅವ್ರವ್ರು ಪೂಜೆ ಮಾಡ್ಕೊಳ್ತಾ ಹೋಗ್ತಾರೆ. ನೀವು ಆಡಳಿತ ಮಾಡಬೇಕು. ಆಡಳಿತ ಮಾಡೋದು ಬಿಟ್ಬಿಟ್ಟು ಅಂದರೆ ಇವತ್ತು ನೋಡಿ, ಯಾವ ನಾಚಿಕೆ ಮಾನ ಮರ್ಯಾದೆ ಇಲ್ಲದೆ ಅವನು ತಗೊಂಡ್ರಂತಲ್ಲ ಅಂತಾರೆ. ಅವನು ಏನು ತಿಂತಾನೆ, ನೀನು ತಿಂತೀಯನಪ್ಪ? ಅವ್ರುಗಳು ಈ ಥರ ಭ್ರಷ್ಟಾಚಾರ ಮಾಡ್ತಿದ್ರು, ಆಳ್ವಿಕೆ ನಡೆಸಿಲ್ಲ ಅನ್ನೋ ಕಾರಣಕ್ಕೆ ಇಳಿಸಿ ನಿನಗೆ ಮುನ್ನೂರು ಸೀಟ್ ಕೊಟ್ಟರೆ ನೀನು ಈ ಇಡೀ ಪ್ರಪಂಚದಲ್ಲಿಯೇ ಬಲಶಾಲಿಯಾದ ಪಕ್ಷ ಯಾಕೆಂದ್ರೆ ಅಷ್ಟು ದುಡ್ಡನ್ನು ಮಾಡಿಕೊಂಡು ಅದು ಗೌಪ್ಯವಾಗಿ ಇಟ್ಕೊಂಡು ಯಾಕಿದು ಅಂದರೆ ನಿಮ್ಮ ಬತ್ತಲಾಗ್ತಿದ್ದೀರಿ ನೀವು. ಇದು ಜನರಿಗೆ ತಲುಪಬಾರ್ದು ಅಂತ ನೀವು ವೇದಿಕೆ ನೋಡಿ. ಅವರು ಮೊನ್ನೆ ಒಂದು ಇಂಡಿಯಾ ಟಿ ವಿ ಕಾನ್ಕ್ಲೇವ್ನಲ್ಲಿ ಮಹಾಪ್ರಭುಗಳು ಮಾತಾಡ್ತಾರೆ, ಒಂದು ಜಿ ಬಿ ಒಂದು ನಲವತ್ತೈವತ್ತು ರೂಪಾಯಿ ಇತ್ತು, ಈಗ ಹತ್ತು ರೂಪಾಯಿ ಆಗಿದೆ. ಅಂದರೆ ನೀವು ಸಾಮಾನ್ಯ ಜನ ವರ್ಷಕ್ಕೆ ಒಂದು ಮೂವತ್ತು ಸಾವಿರ ಉಳಿಸ್ತಾ ಇರುತ್ತೆ. ಸ್ವಾಮಿ, ಅದು ಪ್ರಗತಿ. ಹದಿನೇಳು ರೂಪಾಯಿ ಇತ್ತು ಒಂದು ಫೋನ್ ಕಾಲು, ಈಗ ಒಂದು ರೂಪಾಯಿ ಆಗಿದೆ ಅಂದರೆ ಅದಕ್ಕೆ ನೀವು ಮಾಡಿದ್ದ ಅದು. ವೈಜ್ಞಾನಿಕ ಬೆಳೀತಾ ಹೋಗುತ್ತೆ, ಕಮ್ಮಿ ಆಗ್ತಾ ಹೋಗುತ್ತೆ. ಒಂದು ಅಂಗಡಿನಲ್ಲಿ ತೆಗಿತಾನೆ ಬಟ್ಟೆ ಅಂಗಡಿ, ಹತ್ತೆ ಹತ್ತು ಟಿ ಶರ್ಟ್ ಇಟ್ಕೊಂಡಿರ್ತಾನೆ, ಒಂದು ಲಕ್ಷ ರೂಪಾಯಿ ಇನ್ವೆಸ್ಟ್ ಮಾಡಿರ್ತಾನೆ. ಎರಡು ಜನ ಬಂದರೆ ಅದು ಐನೂರು ರೂಪಾಯಿ ಆಗಿರುತ್ತೆ, ನೂರು ಜನ ಬಂದರೆ ಜಾಸ್ತಿ ಮಾಡಿದ್ರೆ ಐವತ್ತು ರೂಪಾಯಿ ಕೊಡ್ತಾನೆ. ಅದು ಪ್ರಗತಿ ರೀ. ಎಲ್ಲವನ್ನೂ ಜನರ ಮುಂದೆ ಕಣ್ಣಿಗೆ ಬೂದಿ ಎರಚಿ ಸುಳ್ಳು ಹೇಳ್ಕೊಂಡೇ ಓಡಾಡಿದ್ರೆ ಹೆಂಗೆ? ಅದು ತಪ್ಪಲ್ವಾ? ತಪ್ಪು. ಜನರನ್ನ ನೀವು ಮಂಗ ಮಾಡಬಾರ್ದು ದಯವಿಟ್ಟು.
ಸರ್, ಈಗ ಬಿಜೆಪಿಯಲ್ಲಿ ಟಿಕೆಟ್ ಘೋಷಣೆ.
ಮನ್ ಕಿ ಬಾತಲ್ಲಿ ಲೂಟಿ ಮಾಡಿದ್ದಾರೆ ಅಂತ.
ಹ್ಞೂ
ಅಂದ್ರೆ ಮನ್ ಕಿ ಬಾತಲ್ಲಿ ಕೂಡ ಲೂಟಿ ಮಾಡಿದ್ದಾರೆ ಅಂತ ನೀವು ಹೇಳ್ತಿದ್ದೀರಾ?
ಅಲ್ಲ, ಹೇಳ್ತೀರಾ ಅಂತ ಕೇಳಿದೆ. ನಿಮ್ಮ ಮನಸ್ಸಿನೊಳಗಿದೆಯಲ್ಲ, ಅದನ್ನು ಗೌಪ್ಯವಾಗಿ ಇಟ್ಟಿದ್ದೀರಲ್ಲ, ಅದರ ಮನಸ್ಸಿನಲ್ಲಿ ಇದೆಯಾ, ಅದನ್ನು ದಯವಿಟ್ಟು ಹೇಳಿ ಅಂದೆ. ಲೂಟಿ ಅಲ್ವಾ ಅದು? ನಾವು ನಮ್ಮ ದೇಶದಲ್ಲಿ ಅರ್ಥ ಮಾಡ್ಕೋಬೇಕು, ಎಲೆಕ್ಟ್ರಾಲ್ ಬಾಂಡ್ಸನ್ನು ಕರೆಕ್ಟಾಗಿ ಅರ್ಥ ಮಾಡ್ಕೋಬೇಕು. ಅದನ್ನು ಯಾಕೆ ನೀವು ಒಂದು ರೂಲ್ ತಂದು ಗೌಪ್ಯವಾಗಿಟ್ರಿ, ಯಾರ್ಯಾರಿಂದ ತೊಗೊಂಡ್ರಿ? ನೋಡಿ, ಈ ದೇಶದಲ್ಲಿ ಒಬ್ಬ ಪ್ರಧಾನಮಂತ್ರಿಗಳು ಮತ್ತು ಗೃಹ ಮಂತ್ರಿಗಳು ಎಷ್ಟು ಚೆನ್ನಾಗಿ ಸುಳ್ಳು ಹೇಳ್ತಿದ್ದಾರೆ ನೋಡಿ. ಗೃಹ ಮಂತ್ರಿಗಳು ಹೇಳ್ತಿದ್ದಾರೆ, ನಾವು ಆರು ಸಾವಿರ ಕೋಟಿ ತೊಗೊಂಡಿದ್ದೀವಿ, ಆದರೆ ನಮಗೆ ಮುನ್ನೂರ ಮೂವತ್ತು ಎಂ ಪಿಗಳಿದ್ದಾರೆ, ಅದನ್ನು ಹಂಚಿಕೊಂಡ್ರೆ ಕಮ್ಮಿ ಆಗುತ್ತೆ. ಕೆಲವು ಕಮ್ಮಿ ಇರೋ ಎಂ ಪಿಗಳು ಸಾವಿರ ಕೋಟಿ ತೊಗೊಂಡಿದ್ದಾರೆ. ಅಂದರೆ ಹೆಂಗೆ ಅಂದರೆ, ಒಂದು ಬ್ಯಾಂಕನ್ನು ಇಬ್ಬರು ಕೊಳ್ಳೆ ಹೊಡಿತಾರೆ, ಒಂದು ಹತ್ತು ಜನರ ತಂಡ, ಇನ್ನೊಂದು ಇಬ್ಬರು ತಂಡ.
ಇಬ್ಬರು ಹತ್ತು ಹತ್ತು ಸಾವಿರ ಕೊಳ್ಳೆ ಹೊಡೆದ ಮೇಲೆ ಸಿಕ್ಕಾಕೊಂಡ್ರೆ ನಾವು ಹತ್ತು ಜನ ಕೊಳ್ಳೆ ಹೊಡೆದ್ವಿ, ನಮ್ಗೆ ಶಿಕ್ಷೆ ಕಮ್ಮಿ ಆಗಬೇಕು. ಯಾಕೆ ಅಂದರೆ ನಾವು ಹತ್ತು ಜನ ಹಂಚ್ಕೊಂಡ್ರೆ ನಮಗೆ ಒಂದೊಂದು ಕೋಟಿನೇ ಬರುತ್ತೆ, ಅವ್ರು ಇಬ್ಬರೇ ಹತ್ತು ಕೋಟಿ ಕೊಡಿದ್ರೆ ಐದೈದು ಕೋಟಿ ಬರುತ್ತೆ. ಹಂಗೆ ಲೆಕ್ಕ ಮಾಡೋಕ್ಕಾಗತ್ತೆ? ಇವತ್ತು ನೋಡಿ, ಇವಾಗ ಗವರ್ನರು, ಇವಾಗ ಡಿ ಎಮ್ ಕೆ ಅವರು ಮಿಕ್ದವರೆಲ್ಲ ಒಪ್ಕೊಂಡಿದ್ದಾರೆ. ಒಂದು ಲಾಟ್ರಿ ಮಿಸ್ಟರ್ ಮಾರ್ಟಿನ್ ಅಂತ ಏನಿದ್ದಾರೆ ಅವ್ರ ಹತ್ರ ಒಂದಷ್ಟು ಸಾವಿರ ಕೋಟಿ ತೊಗೊಂಡಿದ್ದಾರೆ. ಅವರು ಹೇಳ್ತಿದ್ದಾರೆ ನಾವು ಇವ್ರ ಹತ್ರ ತೊಗೊಂಡಿದ್ದೀವಿ ಅಂತ. ನೀವು ಯಾಕೆ ಹೇಳ್ತಿಲ್ಲ? ನೀವು ಹೇಳಬೇಕಲ್ಲ ಯಾರ ಹತ್ರ ಏನು ತೊಗೊಂಡಿದ್ದು. ಅದಕ್ಕೆ ನಾವು ಎಸ್ ಬಿ ಐಗೆ ಹೇಳಿ ಅವ್ರ ಪಿನ್ ಕೋಡ್ ಮುಚ್ಚಿಟ್ಟು ಅದನ್ನು ತೆಗೆದ್ರೆ ಹೊರಗೆ ಬರ್ತಿದೆಯಲ್ಲ. ಆ್ಯಂಡ್ ಎಲ್ಲವೂ ರೇಡ್ ಆದಮೇಲೆ ಕಲೆಕ್ಟ್ ಮಾಡಿದಿರಿ, ಅದಾದಮೇಲೆ ಕಲೆಕ್ಟ್ ಮಾಡಿದಿರಿ. ಅಂದರೆ ಒಂದು ಸಾವಿರ ಕೋಟಿ ಲಂಚ ಕೊಡೋ ಒಂದು ಲಾಟ್ರಿ ಕಂಪ್ನಿ, ರಾಜ್ಯ ಸರ್ಕಾರ ಆ ಲಾಟ್ರಿಯನ್ನು ಬ್ಯಾನ್ ಮಾಡಬೇಕು ಅಂದರೆ ಆ ಮನವಿ ಏನಿದೆ ಅದ್ರ ಮೇಲೆ ಗವರ್ನರ್ ಕೂತ್ಕೊಂಡು ಓಪನೇ ಮಾಡಲ್ಲ. ಅಂದರೆ ಇವಾಗ ಅದರ ಅರ್ಥ ಆಗ್ತಿದೆಯಲ್ಲ, ಅಂದರೆ ನೀವು ಲಾಟ್ರಿ ಅವ್ರ ಹತ್ರ ನೀವು ದುಡ್ಡು ತೊಗೊಳ್ತಿರೋದ್ರಿಂದ ಅದನ್ನ ನಿಲ್ಲಿಸ್ತಿದ್ದೀರಿ ಅಂತ ತಾನೇ. ಟನಲ್ಗಳು, ಒಬ್ಬನ ಐನೂರು ಕೋಟಿ ಲಂಚ ಕೊಡ್ತಿದ್ದಾನೆ ಅಂದರೆ ಅವನಿಗೆ ನೀವು ಒಂದೂವರೆ ಸಾವಿರ ಕೋಟಿ ಎರಡು ಸಾವಿರ ಕೋಟಿ ನೀವು ಕಾಂಟ್ರಾಕ್ಟ್ ಕೊಡ್ತಿದ್ದೀರಿ ಅಂದರೆ ಆ ಕಾಂಟ್ರಾಕ್ಟ್ ನಮ್ಮ ದುಡ್ಡಲ್ವಾ? ಅಲ್ಲ, ಹಣ ಬೇಕು ಎಲೆಕ್ಷನ್ಗೆ, ಹಣ ಬೇಕು ಅಂತ ದೇಶನ ಕೆಡಿಸಿರೋದು ನೀವೇ ತಾನೆ. ಎಲ್ಲರೂ ಎಲೆಕ್ಷನ್ಗೆ ಹಣ ಬೇಕು ಅಂದರೆ ಯಾಕೆ ಬೇಕು ನಿಮ್ಗೆ ಹಣ? ಅಂದರೆ ಈ ದುಡ್ಡಿನಲ್ಲೇ ನೀವು ಎಮ್ ಎಲ್ ಎಗಳನ್ನ ಎಂ ಪಿಗಳನ್ನ ಕೊಂಡ್ಕೊಳ್ತಾ ಇದ್ದೀರಾ, ಈ ದುಡ್ಡಿನಲ್ಲೇ ನಿಮ್ಮ ಕಾಸ್ಟ್ಯೂಮ್ಗಳು ಹಾಕ್ಕೊಳ್ತಾ ಇದ್ದೀರಾ, ಈ ದುಡ್ಡಿನಲ್ಲೇ ನೀವು ಕೋಟಿಗಟ್ಟಲೆ ಖರ್ಚು ಮಾಡ್ತಾ ಇದ್ದೀರಾ, ವೋಟರ್ಗಳಿಗೆ ದುಡ್ಡು ಕೊಡ್ತಾ ಇದ್ದೀರಾ. ಸೊ ಇದನ್ನು ಪ್ರಶ್ನೆ ಕೇಳಬೇಕಲ್ಲ, ಅದು ಮನ್ ಕಿ ಬಾತ್ನಾದ್ರೂ ಹೇಳಿ, ಅದ್ರ ಬಗ್ಗೆ ಒಂದು ಉತ್ತರ ಕೊಡೋದಿಲ್ಲ ನೋಡಿ ಅವರು. ಬೇರೆಯವರೆಲ್ಲ ಹೇಳ್ತಿದ್ದಾರೆ, ಅದನ್ನು ಬಿಟ್ಟು ಬೇರೆ ಎಲ್ಲ ಮಾತಾಡ್ತಾ ಇರ್ತಾರೆ. ಸೊ ಇದು ಸುಳ್ಳು. ಈ ಥರದ ಸುಳ್ಳುಗಳನ್ನು ನಾವು ಒಬ್ಬ ಪ್ರಜೆಯಾಗಿ, ನಾವು ಯಾವ ಪಕ್ಷದವರಲ್ಲ, ಯಾರ್ಯಾರು ತೊಗೊಂಡಿದ್ದಾರೆ ಓಪನ್ ಆಗಿ ಹೇಳಿ, ಜನರಾಗಿ ಪ್ರಜೆಗಳಾಗಿ ನಮಗೆ ಬೇಕು. ಯಾಕಂದರೆ ತೊಗೊಂಡ ಮೇಲೆ ನೀವು ಕೊಡೋ ಕಾಂಟ್ರಾಕ್ಟ್ಗಳು ನಮ್ಮ ದುಡ್ಡು, ಬೇರೆ ರೂಪದಲ್ಲಿ ತೊಗೊಳ್ತಾ ಇದ್ದೀರಾ. ಇದು ಇಡೀ ಪ್ರಪಂಚದಲ್ಲಿ ನಡೆಯುವ ದೊಡ್ಡ ಹಗರಣ, ಭ್ರಷ್ಟಾಚಾರ. ನಾನು ಹೆಸರು ಹೇಳಲ್ಲ ಅಂದರೆ ಹೆಂಗದು? ಒಂದು ಸಮಾನವಾದ ನೆಲೆ ಹೇಗಿದೆ ಈ ಭಾರತ ದೇಶದಲ್ಲಿ? ಎಲ್ಲ ಒಂದು ಲಕ್ಷಕ್ಕೂ ಮೇಲೆ ವ್ಯಾಪಾರಿಗಳಿದ್ದಾರೆ, ಅದರಲ್ಲಿ ಒಂದು ಸಾವಿರದಷ್ಟು ಇದು ಮಾತ್ರ ಇವ್ರಿಗೆ ದುಡ್ಡು ಕೊಟ್ಟಿದ್ದಾರೆ. ಆಮೇಲೆ ನೋಡಿದ್ರೆ ಆ ಕಂಪನಿಗಳಿಗೆ ಬೇರೆ ಬೇರೆ ಕಾಂಟ್ರಾಕ್ಟ್ಗಳು ಬಂದಿದೆ. ಅಂದರೆ ನೀವು ಇಲ್ಲಿ ದುಡ್ಡು ಇಸ್ಕೊಂಡು ಇನ್ನೊಂದು ಕೊಡತ್ತಾನೆ. ಅಥವಾ ಇ ಡಿ ರೇಡ್ ಮಾಡಿದ ಕಂಪನಿಗಳು ಮಾರನೇ ದಿನ ನೋಡಿದ್ರೆ ಬಾಂಡ್ಗಳು ತೊಗೊಳ್ತಾ ಇದ್ದಾರೆ, ಮತ್ತೆ ಇ ಡಿ ಮಾಡಿದ್ರೆ ಮತ್ತೆ ಬಾಂಡ್ ತೊಗೊಳ್ತಾ ಇದ್ದಾರೆ. ಏನು ಬಾಂಡ್ ತೊಗೊಳ್ತಾರೆ, ಯಾಕೆ ತೊಗೊಳ್ತಿದ್ದಾರೆ ಅವರು? ನಿಮಗೆ ಗೊತ್ತಲ್ಲ ಅವ್ರು ಕಳ್ಳರು ಅಂತ. ನಾನ್ನೂರೈವತ್ತು ಕೋಟಿ ಹಗರಣ ಆಗಿದೆ, ಅವರು ಇ ಡಿ ರೇಡ್ ಆಗಿದೆ ಅಂದರೆ ಅದರ ಮಾರನೇ ದಿನ ಒಂದು ವಾರ ಆದಮೇಲೆ ಅವನೊಂದು ಇನ್ನೂರು ಕೋಟಿ ಬಾಂಡ್ ಕೊಟ್ಟರೆ ನಿಮ್ಗೆ ಓಕೆನಾ? ಇದನ್ನೆಲ್ಲ ಯಾಕೆ ಲೆಕ್ಕಾಚಾರ ಹೇಳ್ತಾ ಇಲ್ಲ? ಹೇಳಬೇಕಲ್ವ ನೀವು. ಒಂದು ರಾಜಕಾರಣಿ ಪಕ್ಷ ಹೇಗೆ ನಡೆಯುತ್ತೆ, ಏನಾಗುತ್ತೆ? ಎಲ್ಲರ ಮೇಲೆ ಇ ಡಿ ನೋಟಿಸ್ ಮಾಡ್ತೀವಿ, ನಿಮ್ಮ ಮೇಲೆ ರೈಡ್ ಮಾಡಬಾರ್ದಾ? ಇವಾಗ ನೀವು ದೇಶನ ಮಾರ್ತಾ ಇಲ್ವಾ? ನೀವು ದುಡ್ಡು ತೊಗೊಳ್ತಾ ಇಲ್ವಾ? ಅದು ಪಾಪದ ಹಣ ಅಂತ ಗೊತ್ತಿಲ್ವಾ ನಿಮಗೆ? ಇದನ್ನು ಕೇಳಬೇಕೋ ಬೇಡವೋ? ಅದಕ್ಕೆ ನಿಮ್ಮ ಮನ್ ಕಿ ಬಾತ್ನಲ್ಲಿ ಅದನ್ನು ಹೇಳಿ, ಮನಸ್ಸಿನ ಮಾತನ್ನು ಹೇಳ್ತೀರಲ್ಲ ಅದನ್ನು ಹೇಳಿ ಅಂತ. ಅಂದರೆ ನೋಡಿ, ದೇಶದಲ್ಲಿ ಒಂದಷ್ಟು ವ್ಯಂಗ್ಯವಾಗಿ ಕೆಲವು ಪ್ರಶ್ನೆಗಳನ್ನು ಕೇಳಬೇಕಾಗತ್ತೆ ನಾವು. ಹಾಗಾಗಿ ಆ ಪ್ರಶ್ನೆಯನ್ನು ಕೇಳಿದೆ.
ಈಗ ಈ ಸಲ ಎಲೆಕ್ಷನ್ ಸ್ಪರ್ಧೆ ಮಾಡ್ತೀರಾ?
ನಾನು ಈ ಸಲದ ಎಲೆಕ್ಷನಲ್ಲಿ ಸ್ಪರ್ಧೆ ಮಾಡಲ್ಲ, ಯಾಕಂದರೆ ಒಂದು ಸಲ ಏನು ಅಂತ ನೋಡಿ ಆಯಿತು. ನನಗೆ ಜನರ ಮಧ್ಯೆ ಇದ್ದು ಯಾವ ಪಕ್ಷಕ್ಕೂ ಸೇರದೆ ಜನರ ಪಕ್ಷವಾಗಿರಬೇಕು. ಯಾಕಂದರೆ ಭಾರತ ದೇಶದ ಪ್ರಜಾಪ್ರಭುತ್ವದಲ್ಲಿ ಸಾಕಷ್ಟು ರಾಜಕೀಯ ಪಕ್ಷಗಳಿವೆ, ಅದಕ್ಕೆ ಕಾರ್ಯಕರ್ತರಿದ್ದಾರೆ. ಆದರೆ ಸಾಮಾನ್ಯ ಜನ ಯಾವ ಪಕ್ಷದವರು ಅಲ್ಲ. ಐದು ವರ್ಷಕ್ಕೊಂದ್ಸಲ ಅವರ ದುಡ್ಡನ್ನು ಇಟ್ಕೊಂಡು ಅವ್ರು ಕೆಲಸ ಮಾಡಿದರೆ ಅವ್ರನ್ನ ಇಟ್ಟಾರೆ, ಇಲ್ಲಾಂದರೆ ಇಳಿಸ್ತಾರೆ. ಹಾಗಾಗಿ ಜನರ ಧ್ವನಿಯಾಗಿರೋದು ಮುಖ್ಯ ಅನ್ನೋ ಕಾರಣಕ್ಕೆ ನನ್ನ ರಾಜಕಾರಣ ಈಗ ಜನರ ಪರವಾಗಿ. ರಾಜಕಾರಣದಲ್ಲಿ ಇದ್ದೇನೆ, ರಾಜಕೀಯವಾಗಿ ಪ್ರಶ್ನಿಸ್ತೇನೆ, ಅದರ ಚಿಂತನೆಗಳನ್ನ ಮಂಡಿಸ್ತೇನೆ. ನನ್ನದು ಮಂಡಿಸುವುದಷ್ಟೇ. ಈ ಥರದ ಪ್ರಶ್ನೆಗಳು ಯಾರು ಆಳುತ್ತಿದ್ದಾರೋ ಅವರನ್ನು ಕೇಳಲೇಬೇಕು ನಾವು, ಅದು ನಮ್ಮ ಹಕ್ಕು. ಕೇಳಿದ್ದಕ್ಕೆ ನೀವು ಉತ್ತರ ಕೊಡದೆ ನೀನು ಯಾರು ಕೇಳೋದಕ್ಕೆ, ನೀನು ಇಲ್ಲಿಂದ ಹೋಗು ಅಂದರೆ ಹಂಗಾಗಲ್ಲ. ಯಾಕಂದರೆ ಎಲ್ಲರೂ ಟ್ಯಾಕ್ಸ್ ಕಟ್ತೇವೆ. ಇದು ನಮ್ಮ ದೇಶ, ನಮ್ಮ ದೇಶದ ಮೇಲಿನ ಪ್ರೀತಿಗೋಸ್ಕರ, ನಮ್ಮ ಸಮಾಜದ ಮೇಲಿರೋ ಪ್ರೀತಿಗೋಸ್ಕರ. ಯಾಕಂದರೆ ಇದೇ ಸಮಾಜದಲ್ಲಿ ನಾವು ಬದುಕಬೇಕು ಅಲ್ವಾ? ಆಗ ಎಲ್ಲರ ಪರವಾಗಿ. ಪ್ಲಸ್ ಕಲಾವಿದನಾದ ಮೇಲೆ ಎಲ್ಲ ಧರ್ಮದ, ಎಲ್ಲ ಭಾಷೆಯ, ಎಲ್ಲ ಜನರು ಸೇರಿ ತೋರಿಸಿರೋ ಪ್ರೀತಿ ನನಗೊಂದು ವೇದಿಕೆ ಕೊಟ್ಟ ಮೇಲೆ ನಾನು ಎಲ್ಲರ ಪರವಾಗಿ ಆಳುವವ್ರನ್ನ ಪ್ರಶ್ನೆ ಮಾಡಬೇಕು.
ಈಗ ಬಿ ಜೆ ಪಿ ಮತ್ತು ಕಾಂಗ್ರೆಸ್ ಅಭ್ಯರ್ಥಿಗಳ ಘೋಷಣೆ ಮಾಡಿದೆ ಕೆಲವು ಕ್ಷೇತ್ರಗಳಲ್ಲಿ. ಅದರಲ್ಲೂ ಮೈಸೂರು, ಮೈಸೂರಿಗೆ ರಾಜವಂಶಸ್ಥರನ್ನೇ ಬಿ ಜೆ ಪಿ ಕಣಕ್ಕಿಳಿಸಿದೆ. ಅದನ್ನು ಹೇಗೆ ನೋಡ್ತೀವಿ?
ನಾವು ಭಾರತ ದೇಶದಲ್ಲಿ ಪ್ರಜೆಗಳೇನು ಮಾಡಬೇಕು ಅಂದರೆ, ಯಾವ ಯಾವ ಪಕ್ಷ ಇವಾಗ ಬಿ ಜೆ ಪಿಯಲ್ಲಿ ಒಂದು ಒಳ್ಳೆಯ ಅಭ್ಯರ್ಥಿ ಇದ್ದರೆ ನಿಮ್ಮ ಅಭ್ಯರ್ಥಿಯನ್ನು ನೋಡಿ, ನಿಮ್ಮ ನಿಯೋಜಕ ವರ್ಗವನ್ನು ಪ್ರತಿನಿಧಿಸುವ ಅಭ್ಯರ್ಥಿ ಯಾರು, ಪಕ್ಷಗಳನ್ನು ನೋಡಿ ವೋಟ್ ಮಾಡಬೇಡಿ. ಯಾಕಂದರೆ ಪ್ರಜಾಪ್ರಭುತ್ವ ನಿಂತಿರೋದೇ ಅದ್ರ ಮೇಲೆ. ನಿನ್ನ ನಿನ್ನ ನಿಯೋಜಕ ವರ್ಗದ ಪ್ರತಿನಿಧಿಯನ್ನು ನಿನಗೆ ಕೆಲಸ ಮಾಡ್ತಾನ, ನಿನಗೆ ಸಿಗ್ತಾನ, ಈ ಅಭ್ಯರ್ಥಿಗೆ ಅವನು ಯಾವ ಪಕ್ಷದನಾದರೆ ನಿಮಗೇನು, ನೀನು ಈ ಮಾತುಗಳನ್ನು ಕೊಡ್ತಾ ನಿಮ್ಮನ್ನು ನಿಮ್ಮ ನಿಮ್ಮ ಜೊತೆ ಮಾತಾಡೋರು ಸಿಗಬೇಕು, ಆ ನಿರ್ಧಾರವನ್ನು ತಗೊಳ್ಳಿ. ಬಟ್ ಈ ಮಾತನ್ನು, ಈ ಒಂದು ಪ್ರಜ್ಞೆಯನ್ನು ಮಾತ್ರ ನಾವು ಬೆಳೆಸ್ತಾ ಹೋಗಬೇಕು. ದಯವಿಟ್ಟು ಪಕ್ಷಗಳನ್ನು ನೋಡಬೇಡಿ, ನೀವು ನಿಮ್ಮ ಅಭ್ಯರ್ಥಿಯನ್ನು, ನಿಮ್ಮ ಭಾಷೆಯನ್ನು, ನಿಮ್ಮ ಊರನ್ನು, ನಿಮ್ಮನ್ನು, ನಿಮಗೆ ಸಿಗುವವನನ್ನು, ನಿಮ್ಮ ಕಷ್ಟಗಳ ಬಗ್ಗೆ ಪ್ರಖರವಾದ ಕ್ಲಿಯರ್ ಆದ ವಯಸ್ಸ ವಿಚಾರಗಳನ್ನು ಉಳ್ಳವ್ರನ್ನ ಪ್ರಶ್ನೆ ಮಾಡಿ ಆಮೇಲೆ ಓಟ್ ಹಾಕಿ ಅಂತ ಹೇಳ್ತಾರೆ.
ಈಗ
ಅಂಥ ಅಭ್ಯರ್ಥಿಗಳು ಯಾವ್ದಾದ್ರು ಪಕ್ಷದಲ್ಲಿ ಸಿಗೋ ಸಾಧ್ಯತೆ ಇದೆ ಸರ್?
ಸಿಗೋಕ್ಕೆ ಸಾಧ್ಯತೆ ನೀವು ಡಿಸೈಡ್ ಮಾಡೋಕ್ಕೆ ಶುರು ಮಾಡಿದ್ರೆ ಇಂಥ ಓಹೋ ಇವ್ರು ಪ್ರಶ್ನೆ ಕೇಳ್ತಾರೆ, ನಾವು ನಿಂತ್ಕೊಂಡ್ರೆ ಇನ್ನು ನಮ್ಮನ್ನು ಕತ್ತಿನ ಪಟ್ಟಿ ಹಿಡ್ಕೊಳ್ತಾರೆ ಅಂದರೆ ನಿಲ್ಲಲ್ಲ ಅವರು. ನಾವು ಆ ನಮ್ಮ ಬಲ ನೋಡಿ, ಪ್ರಜಾಪ್ರಭುತ್ವದಲ್ಲಿ ಬಲ ಅನ್ನೋದು ಆಡಳಿತ ಮಾಡೋರ್ದಲ್ಲ, ಅವರಿಗೆ ಆಡಳಿತ ಕೊಟ್ಟ ನಮ್ಮದು. ಆದರೆ ಇವರು ಉಲ್ಟಾ ಮಾಡಿಟ್ಟಿದ್ದಾರೆ ಅದನ್ನು. ಸೊ ನೀವು ನಿಮ್ಮ ಬಲವನ್ನು ಈಗ ನೀವು ಐದು ವರ್ಷಕ್ಕೆ ಸಲ ಒಂದು ಸಲ ಬರುತ್ತೆ. ಯಾರೋ ಹೇಳಿದ್ದು ವಾಟ್ಸಪ್ ಯೂನಿವರ್ಸಿಟಿಗಳು, ಅವ್ರಿಗೆ ನಾವು ಫ್ಯಾನ್ಸು ಫ್ಯಾನ್ಸ್ ಎಲ್ಲ ನಡೆಯಲ್ಲ. ಈಗ ದೇಶದ ಬಗ್ಗೆ ಯೋಚನೆ ಮಾಡಿ, ಮಕ್ಕಳ ಮುಂದಿನ ಭವಿಷ್ಯದ ಬಗ್ಗೆ ಯೋಚನೆ ಮಾಡಿ, ಯುವಕರ ಬಗ್ಗೆ ಯೋಚನೆ ಮಾಡಿ, ನಿಮ್ಮ ಬೆಲೆಗಳ ಬಗ್ಗೆ ಯೋಚನೆ ಮಾಡಿ, ಯಾರನ್ನು ಇಳಿಸ್ಬೇಕು ಮೊದಲು ನಿರ್ಧಾರ ಮಾಡಿ. ಯಾಕಂದರೆ ಪ್ರಜಾಪ್ರಭುತ್ವದಲ್ಲಿ ಒಂದು ಹೇಳ್ತೀನಿ ಕೇಳಿ, ವಿರೋಧ ಪಕ್ಷಗಳು ಗೆಲ್ಲಲ್ಲ, ಆಳೋ ಪಕ್ಷ ಸೋಲುತ್ತೆ. ವಿರೋಧ ಪಕ್ಷದವ್ರು ಗೆಲ್ಲಲ್ಲ, ವಿರೋಧ ಪಕ್ಷದವ್ರು ಆಳೋ ಪಕ್ಷ ಮತ್ತು ಅವ್ರು ಸೋಲ್ತ. ಅಂದರೆ ಕೆಲಸ ಮಾಡ್ದಿದ್ದವ್ರನ್ನ ಸೋಲಿಸ್ಬೇಕು ನೀವು, ಇಳಿಸ್ಬಿಟ್ಟು ಪ್ರಯತ್ನ ಮಾಡಬೇಕು. ಅವ್ರು ಬಿಟ್ಟರೆ ಇವ್ರು ಯಾರು ಅಂತ ಕೂತ್ಕೊಂಡು ಕ್ರಿಕೆಟ್ ಮ್ಯಾಚ್ ಅಲ್ಲ ಇದು, ಅಲ್ವೇ? ಹಾಗಿರ್ಬೇಕು.
ಆದರೆ ಈಗ ಸಮೀಕ್ಷೆಗಳು ಈಗೆಲ್ಲ ಜಾಸ್ತಿ ಆಗಿ ಬಿ ಜೆ ಪಿ ಈ ಬಾರಿ ಕೂಡ ವಿನ್ ಆಗುತ್ತೆ.
ಎಲ್ಲವೂ ವ್ಯಾಪಾರ ರೀ. ಮನುಷ್ಯನ ಮತದಾರನ ಮನಸ್ಸಿನ ಆಳಕ್ಕೆ ಏನು ಹೇಳ್ತೀರಿ ಕ್ಷಮೀಕ್ಷೆ ಸಮೀಕ್ಷೆ? ಆ ಸಮೀಕ್ಷೆ ಮಾಡೋದು ಅದೊಂದು ವ್ಯಾಪಾರ ಆಗಿದೆ ಇವಾಗ. ಅವರು ದುಡ್ಡು ಕೊಟ್ಟು ಮಾಡಿಸ್ತಾರೆ, ಯಾರನ್ನೂ ನಂಬೋ ಪರಿಸ್ಥಿತಿಲಿಲ್ವಲ್ಲ. ಇವತ್ತು ಪತ್ರಿಕೆಗಳನ್ನು ನೋಡಿ, ಒಂದು ಪತ್ರಿಕೆ ಓಪನ್ ಮಾಡಿದ್ರೆ ಅದು ಯಾವ ಪಕ್ಷದ್ದು ಅಂತ ಗೊತ್ತಾಗುತ್ತೆ. ಅಂದರೆ ಅಷ್ಟರ ಮಟ್ಟಿಗೆ ನಮ್ಮನ್ನು ಮಂಗ ಮಾಡಿದ್ದಾರೆ ಅವರು. ಹಾಗೆ ಮಂಗ ಆಗೋದ್ರಲ್ಲಿ ಇನ್ನು ಅರ್ಥ ಇಲ್ಲ. ಇಲ್ಲದಿದ್ದರೆ ಕಳ್ಕೊಳ್ಳ ದುಡಿ. ನೀವು ಸರಿಯಾದ ಪ್ರತಿನಿಧಿಯನ್ನು ಆರಿಸಿದ್ರೆ ಗೆಲ್ಲೋದು ನೀವು, ಆರಿಸದಿದ್ರೆ ಸೋಲೋದು ನೀವು.
ನಮ್ಮ ಸೋಲು ನಮ್ಮ ಗೆಲುವಿನ, ನಮ್ಮ ದೇಶದ ನಮ್ಮ ಪ್ರಜೆಗಳ ಸೋಲು ಗೆಲುವಿನ ಪ್ರಶ್ನೆನೇ ಹೊರತು ಅವ್ರುಗಳು ಐದು ವರ್ಷಕ್ಕೊಂದ್ಸಲ ಬಂದರೆ ನಾವು ಪರ್ಮನೆಂಟ್ ಅಲ್ಲ ಅವರು. ಈ ಸಮೀಕ್ಷೆಗಳನ್ನು ನಂಬಿಡಿ. ನಿಮಗೆ ಅಂತ ಒಂದು ವಿಚಾರ ಇರುತ್ತಲ್ಲ, ನೀವು ನೋಡ್ತಿದ್ದೀರಲ್ಲ ಕಣ್ಣು ಮುಂದೆ, ಅದನ್ನು ನೋಡಿ ಅದರ ಬಗ್ಗೆ ಚರ್ಚೆ ಮಾಡಿ, ಒಳಗೊಳಗೆ ಮಾತಾಡ್ಕೊಳ್ಳಿ, ಗೌಪ್ಯವಾಗಿ ನಿಮ್ಮ ಓಟನ್ನು ಹಾಕಿ ಅಷ್ಟೇ.
ಈಗ ಎಲೆಕ್ಷನ್ ಕ್ಯಾಂಪೇನಿಗೆ ಯಾವುದಾದ್ರೆ ನೀವು ಹೋಗ್ತೀರಾ? ಲಾಸ್ಟ್ ಟೈಮ್ ಕಂಟೆಸ್ಟ್ ಮಾಡಿದ್ರೆ ಈ ಸರ್ತಿ ಕಂಟೆಸ್ಟ್ ಮಾಡಲ್ಲ ಹೇಳಿದ್ರಿ.
ಅಲ್ಲಲ್ಲ, ಕರಿಯೋರ್ಗೇನು ಕಮ್ಮಿ ಇಲ್ಲ, ನಾನು ಹಾಗೆ ಮಾರ್ಕೊಳ್ಬಾರ್ದಲ್ವಾ? ಯಾಕಂದರೆ ಇವತ್ತು ಪ್ರಕಾಶ್ ಅವರು ಎಲ್ಲರ ಬಗ್ಗೆ ಯಾವುದೇ ಆಡಳಿತ ಪಕ್ಷ ಆದರೂ ಪ್ರಶ್ನೆ ಮಾಡ್ತಾರೆ ಅಂತ ಒಂದು ಗೌರವ ಇದೆ. ಇದು ಇವ್ರ ದುಡ್ಡಿಂದೆಲ್ಲ ಕೊಂಡ್ಕೊಳ್ಳೋಕ್ಕಾಗೋ ವಿಷಯ ಅಲ್ಲ, ಮತ್ತು ನನ್ನ ಮನಸ್ಸಾಕ್ಷಿ ಅದಕ್ಕೆ ಒಪ್ಕೊಳ್ಳಲ್ಲ. ಇಲ್ಲದಿದ್ದರೆ ಯಾವ್ದಾದ್ರು ಒಂದು ಪಕ್ಷ ಸೇರೋದು ಎಷ್ಟೊತ್ತು, ಕ್ಯಾಂಪೇನಿಗೆ ಕೂಡ ಹೋಗಬಾರ್ದಲ್ವ?
ಅದಲ್ಲ, ಕ್ಯಾಂಪೇನಿಗೆ.
ನಮ್ಮದೇನಿದ್ರೂ ನಮ್ಮ ಬೇರೆ ಬೇರೆ ವೇದಿಕೆಗಳು, ಇದು ನನಗೊಂದು ಸ್ಥಾನ ಕೊಟ್ಟಿದ್ದೀರಿ, ಮಾಧ್ಯಮದವ್ರು ಬರ್ತೀರಿ, ಮಾಧ್ಯಮದವ್ರ ಮೂಲಕ ನೀವು ಯಾವ ಪಕ್ಷಕ್ಕೆ ಓಟ್ ಹಾಕಿ ಅಂತ ನಾನು ಹೇಳಲ್ಲ, ಆಗೋದನ್ನು ಹೇಳ್ತಾ ಹೋಗ್ಬೇಕು ನಾವು. ನನಗೆ ಜನಬಲ, ಜನಪಕ್ಷ, ಜನರ ಪಕ್ಷ ನಮ್ಮ ಹಾಗೇ ಇರ್ಬೇಕು ನಾವು. ಯಾವ ಪಕ್ಷದವರಾದರೂ ನಮ್ಮನ್ನು ಉಪಯೋಗಿಸ್ಕೊಂಡು ಹೋಗ್ತಾರೆ. ನೀವು ಇರೋ ಎಲ್ಲ ದೊಡ್ಡ ದೊಡ್ಡ ಪಕ್ಷ ನೋಡಿ, ಇಲ್ಲಿರೋರೇ ಅಲ್ಲಿ, ಅಲ್ಲಿರೋರೇ ಇಲ್ಲಿ. ಇವನ ಬಿಲ್ಡಿಂಗ್ನಲ್ಲಿ ಅವನ ಬಾರಿದೆ ಅಲ್ವಾ, ಅವನು ಕಲ್ಯಾಣ ಮಂಟಪದಲ್ಲಿ ಇವನು ಬ್ಯುಸಿ ಮಾಡ್ತಿದ್ದಾರೆ. ನಮಗೆ ಕಾಣಿಸ್ತಾ ಇದೆ ಇದೆಲ್ಲ. ಇವಾಗ ಇವತ್ತು ರೇಡ್ ಮಾಡಿರ್ತಾರೆ ವಿರೋಧ ಪಕ್ಷದವ್ರನ್ನ, ನಾಳೆ ಬಂದ ತಕ್ಷಣ ಕ್ಲೀನು. ಅದು ಹೆಂಗಾಗತ್ತೆ? ಮತ್ತು ಮೋದಿಯವ್ರನ್ನ ಮತ್ತು ಮಹಾಪ್ರಭುಗಳು ಅಂತ ಕರಿತೀನಿ, ಯಾಕಂದರೆ ಅವ್ರನ್ನ ಹೆಸರು ಕರೆದ್ರೆ ಬೇಜಾರಾಗ್ತಿದೆ ಅಂತ. ಅದಕ್ಕೆ ಮಹಾಪ್ರಭುಗಳು ಕೂಡ ಹೇಳಬೇಕು, ನಿಮ್ಮನ್ನು ಯಾಕೆ ಪ್ರಶ್ನೆ ಮಾಡ್ತಿದ್ರಂದರೆ ನೀವು ಭ್ರಷ್ಟಾಚಾರ ಇಲ್ಲ, ನಾ ಖಾವುಂಗ ನಾ ಖಾನೆ ದೂಂಗ, ನಾನು ಮೋಸ ಮಾಡಲ್ಲ ಅಂತ ಹೇಳಿದ್ರೆ, ಬಟ್ ನಿಮ್ಮಲ್ಲಿ ನಡೀತಿದೆಯಲ್ಲ ಅದಕ್ಕೆ ಉತ್ತರ ಕೊಡಿ. ನೀವು ಅವ್ರ ಥರ ಆದರೆ ಹೇಗೆ? ಆದಮೇಲೆ ನೀವು ಸರಿ ಇಲ್ಲ ಅಂತ ಅರ್ಥ ಅಲ್ವೇ? ನಮ್ಮ ನಮ್ಮ ನಮಗೇನಿದೆ, ನಮಗೇನು ಮಾವನ ಮಗನೇ ಸೊಸೆ ಕೊಟ್ಟವ್ರ ನಮ್ಗೆ ಹಂಗೇನಿಲ್ವಲ್ಲ. ನಮಗೆ ನಮ್ಮ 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 ಕಷ್ಟಗಳನ್ನು ನಮ್ಮ ಸಂಕಷ್ಟಗಳನ್ನು ಪರಿಹರಿಸಿದ್ರೆ ನಿಮ್ಮನ್ನು ನಾವು ಪ್ರಶ್ನೆ ಮಾಡೇ ಮಾಡ್ತೀವಿ. ಯಾರೂ ದೇವರಲ್ಲ ಇಲ್ಲಿ ಅಲ್ವಾ?
ಸರ್, ಈಗ ಐದು ಹತ್ತು ವರ್ಷದಿಂದ ಎಲ್ಲರೂ ಮೋದಿ ಹೇಳಿದ್ರು.
ಫೋರ್ ಟ್ವೆಂಟಿಗಳು ಯಾವಾಗಲೂ ನಾವು ಫೋರ್ ಹಂಡ್ರೆಡ್ ಅಂತಿರ್ತಾರೆ ಅಂತಲೇ ಹೇಳಬೇಕು ಅಲ್ಲ. ಏನು ಅದೊಂದು ಅಹಂಕಾರ ಅಲ್ವಾ? ನಾನು ನಾನ್ನೂರು ತಗೊಂಡು ನೀವು ಯಾರ್ರೀ ತೊಗೊಳಕ್ಕೆ? ಜನ ಕೊಡ್ತಿದ್ದೀವಿ ಬಿಡಿ. ಯಾಕೆ ಪ್ರಜಾಪ್ರಭುತ್ವ, ಯಾಕೆ ಗೌಪ್ಯವಾದ ಓಟು? ಜನರ ಮನಸ್ಸಿನಲ್ಲಿ ಏನಿದೆ ಅಂತ ತಿಳ್ಕೊಳ್ಳೋದಕ್ಕೆ. ಅದಕ್ಕೆ ಮುಂಚೆ ನಾನು ನಾನ್ನೂರು ಯಾರನ್ನ ಹೆದರಿಸ್ತಿದ್ದೀರಿ? ಹಿಂಗೆ ಬೆಂಗಾಲ್ನಲ್ಲಿ ಹೇಳಿದ್ರಿ ಆಯಿತಾ, ಹೀಗೆ ಕರ್ನಾಟಕದಲ್ಲಿ ಹೇಳಿದ್ರಿ ಆಯಿತಾ, ಹೀಗೆ ತಮಿಳ್ನಾಡಿನಲ್ಲಿ ಹೇಳಿದ್ರಿ ಆಯಿತಾ, ಆಗ್ತಾ ಇಲ್ಲ ಅಲ್ವಾ? ಅದು ಸುಮ್ಮನೆ ಒಂದು ಈ ಪಿ ಆರ್ ಏಜೆನ್ಸಿಗಳಾಗ್ಬಿಟ್ಟಿದೆ. ಸುಮ್ಮನೆ ನಾನು ಹೇಳ್ತಿದ್ದೀವಿ, ನಾವು ಹಿಂಗೆ ಮಾಡ್ತಿದ್ದೀವಿ, ನಿಮ್ಗೆ ಏನು ಧೈರ್ಯ? ಇಷ್ಟು ಸಾವಿರ ಕೋಟಿದೆ ಅನ್ನೋ ಧೈರ್ಯನಾ? ಜನರನ್ನು ಕೊಂಡ್ಕೊಂಡ್ಬಿಡ್ತೀವಿ ಅನ್ನೋ ಧೈರ್ಯನಾ? ದೇಶ ಬಿಟ್ಟು ದೇವಸ್ಥಾನಗಳಲ್ಲಿ ಕೂತ್ಕೊಂಡು ಧರ್ಮವನ್ನು ದುರುಪಯೋಗ ಪಡಿಸ್ಕೊಂಡು ಗೆದ್ದುಬಿಡ್ತೀವಿ ಅನ್ನೋ ದೇಹನ ಅಲ್ವೇ? ಅದನ್ನು ನಾವು ಅಹಂಕಾರವಾಗಿ ನೋಡ್ಬೇಕು. ಅಂದರೆ ನಾನು ಇನ್ನೂ ಓಟೆ ಹಾಕಿಲ್ಲ, ಅದಕ್ಕೆ ಮುಂಚೆ ನೀನು ಹೆಂಗಪ್ಪ ಹೇಳ್ತೇನೆ ನಾನ್ನೂರು ಅಂತ? ಅದು ಸುಮ್ಮನೆ ಒಂದು ಇಮೇಜ್ ಕ್ರಿಯೇಟ್ ಮಾಡಲಿಕ್ಕೆ ಹೊರತು ಆ ಥರ ಎಲ್ಲ ಆಗಲ್ಲ.
ಈ- ಈಗ ರಾಮ ಜ ರಾಮ ಜನ್ಮಭೂಮಿ ಮತ್ತೆ ರಾಮ ಮಂದಿರ.
ಕಚ್ಚಾಟಗಳು ಶುರುವಾಗಿದೆ. ಒಂದು ಕಡೆ ಈಶ್ವರಪ್ಪ ಅವರು ಪಕ್ಷದ ವಿರುದ್ಧ ಬಂಡಾಯ ನಿಂತಿದ್ದಾರೆ. ಈ ಬೆಳವಣಿಗೆ ಬಗ್ಗೆ ಏನು ಹೇಳ್ತೀರಾ ಅಂತ?
ಅವ್ರ ಮನೆ ಸಮಸ್ಯೆ, ಅವ್ರ ಬಟ್ಟೆ ಅವ್ರು ತೊಳ್ಕೊಳ್ಳಿ ಅಲ್ವಾ? ಯಾರನ್ನು ಉಪಯೋಗಿಸಿದ್ದಾರೆ ಯಾರನ್ನು ಉಪಯೋಗಿಸಿಲ್ಲ ಅಂತ ಇಟ್ಕೊಂಡು ನಾವು ನೋಡಿ ಹೆಂಗೆ ಹೆಂಗೆ ನಮ್ಗೆ ಯಾಕೆ ನಮ್ಮ ನಮ್ಮ ನರೇಟಿವು ನಮ್ಮ ಆಲೋಚನೆ ಅದಿರಬಾರ್ದು. ಅವ್ರ ಮನೆ ಒಳಗೆ ಅವ್ರಿಷ್ಟ, ಅವ್ರ ಪಕ್ಷದ ಇಷ್ಟ, ನಾವ್ಯಾರು ಹೇಳೋದಕ್ಕೆ? ನೀವು ನಿಮ್ಮ ಅಭ್ಯರ್ಥಿನ ತಿಳಿಸಿ, ಆಮೇಲೆ ಎಲೆಕ್ಷನ್ಗೆ ಬರಲಿ, ನೋಡೋಣ. ಅವಳು ಒಳಗೊಳಗೆ ಜಗಳ ಆಡ್ತಿದ್ದಾರೆ ಅಂದರೆ ಹೆಂಗಿದ್ದಾರೆ ಅಂತ ನೋಡಿ.
ಸರ್, ಗೀತಾ ಶಿವರಾಜ್ಕುಮಾರ್ ಅವರ ಒಂದು ಕ್ಯಾಂಪೇನ್ಗೆ ಏನಾದರೂ ಆಹ್ವಾನ ಬಂದಿದೆ ತಮಗೆ?
ನನಗೆ ನೋಡಿ, ನನಗೆ ಯಾರ ಆಹ್ವಾನ ಬಂದರೂ ನಾನು ನನ್ನ ತುಂಬ ಆತ್ಮೀಯ ಆಳುವ ಪಕ್ಷ ಆದರೆ ಅವನನ್ನು ಪ್ರಶ್ನಿಸೋನು. ಯಾಕೆಂದರೆ ಪತ್ರಿಕೋದ್ಯಮ ಇರ್ಬೋದು, ಪ್ರಜೆಗಳಿರ್ಬೋದು, ನಾವು ನಿರಂತರ ವಿರೋಧ ಪಕ್ಷವಾಗಿರಬೇಕು, ಆರಿಸಿದವ್ರ ಹತ್ರ ಕೆಲಸ ಮಾಡಿಸ್ಬೇಕು. ಯಾವ ಆಧಾರದ ಮೇಲೆ ನಾವು ಹೋಗಿ ಅವ್ರಿಗೆ ಕ್ಯಾಂಪೇನ್ ಮಾಡಬೇಕು? ಅವರನ್ನೆಲ್ಲಿ ಮಾಡಲಿ, ನಾವು ಜನರ ಪರವಾಗಿ ಅವರ ಮಾತುಗಳಲ್ಲಿ ವೈಚಾರಿಕತೆ ಇದೆಯಾ ಅಥವಾ ನಿರುದ್ಯೋಗ ಸಮಸ್ಯೆ ಬಗ್ಗೆ ಏನಾದ್ರು ಮಾತಾಡ್ತೀರಾ ಅಂತ ಮಾತಾಡ್ತಿದ್ರೆ ಕೇಳ್ತೀವಿ. ಏನು ಏನು ಯಾಕೆ ಓಟ್ ಹಾಕಬೇಕು ಹೇಳಿ ಅಂತ ಕೇಳ್ತೀವಿ ನಾವು. ಅದು ನಮ್ಮ ಪ್ರಶ್ನೆ ಆಗಬೇಕೆ ಹೊರತು ಪರವಾಗಿ ಹೋಗೋದ್ರಲ್ಲಿ ಏನಿದೆ? ನನಗೆ ಮಹಾಪ್ರಭುಗಳ ಮೇಲೆ ಕೋಪ ಇದೆ ಅನ್ನೋ ಕಾರಣಕ್ಕೆ ಅವರ ಎದುರುಗಳೆಲ್ಲ ನನ್ನ ಸ್ನೇಹಿತರಾಗೋದು ಬೇಕಾಗಿಲ್ಲ ನಮಗೆ. ನನಗೆ ಮಹಾಪ್ರಭುಗಳ ಬಗ್ಗೆ ಕೋಪ ಇರೋದು ಜನರಿಗೆ ಅನ್ಯಾಯ ಆಗ್ತಿದೆ, ನಮಗೆ ಅನ್ಯಾಯ ಆಗ್ತಿದೆಯೇ ಹೊರತು ಈ ಪಕ್ಷನ ಬೆಳೆಸ್ಬೇಕು ಅಂತಲ್ಲ. ಪಕ್ಷಗಳನ್ನು ಬೆಳೆಸೋದು ನಾವಲ್ಲ, ನಾವು ಪ್ರಜೆಗಳು, ಅವ್ರ ಕಾರ್ಯಕರ್ತರು ಅವ್ರು ಮಾಡ್ಕೊಳ್ಳಿ.
ಸರ್, ಈ ಸಲದ ಚುನಾವಣೆ ಯಾವುದರ ಮಧ್ಯೆ?
ಯಾವುದರ ಮಧ್ಯೆ ನಡೀತಿದೆ ಅನ್ನೋದಕ್ಕಿಂತ ಯಾವುದರ ಮಧ್ಯೆ ನಡಿಬೇಕು ಅಂತ ನಾವು ಹೇಳಬೇಕು.
ಕೆಲವರು
ಧರ್ಮದ ಬಗ್ಗೆ ನಡಿಬಾರದು, ಭ್ರಷ್ಟಾಚಾರದ ಬಗ್ಗೆ ನಡಿಬೇಕು, ಏನು ಕೆಲಸ ಮಾಡಿಲ್ವೋ ಅದರ ವಿರುದ್ಧವಾಗಿ ನಡಿಬೇಕು. ಇವರು ಏನೇನೋ ಹೇಳ್ತಿರ್ತಾರೆ, ಅದನ್ನೆಲ್ಲ ಹೇಳ್ಕೋಬೇಡಿ, ಮಂಗನ್ ಮಾಡಬೇಡಿ. ಸುಮ್ಮನೆ ನೀವು ಹನ್ನೊಂದು ದಿನ ಇಪ್ಪತ್ತು ದಿನ ಉಪವಾಸ ಮಾಡ್ಕೊಂಡು ದೇವಸ್ಥಾನ ಸುತ್ತಿದ್ರೆ ಯಾಕೆ ಸುತ್ತಾ ಇದ್ದೀರಿ? ಒಂದು ಪ್ರಶ್ನೆ ಮಣಿಪುರದ ಬಗ್ಗೆ ಮಾತಾಡಲ್ಲ. ಇವಾಗ ಎಲೆಕ್ಟ್ರಾಲ್ ಬಾಂಡ್ ಬಂದಿದೆ, ಇದು ಎಷ್ಟು ದೊಡ್ಡ ಹಗರಣ, ಅದ್ರ ಬಗ್ಗೆ ಒಂದು ಪ್ರೆಸ್ ಮೀಟ್ ಕರೆದು ಮಾತಾಡ್ಬೋದಲ್ಲ. ನೋಡಿ ನೋಡಿ ಹಿಂಗೆ ಹಿಂಗೆ ಇದು ಇದು ಅಂತಲ್ಲ, ಯಾಕಂದರೆ ಕಳ್ಳರು ಅದನ್ನು ಸುಳ್ಳು ಹೇಳ್ಬಿಡೋದು. ಇವಾಗ ವಾಟ್ಸಪ್ಗಳಲ್ಲಿ ಅಲ್ಲಿ ಹೌದಂತಲ್ಲ ಮುನ್ನೂರು ಎಂ ಪಿಗಳಿಗೆ ಅಂತ ಹಂಗೆ ಹಂಗ ಕೊಡ್ತಾರೆ ಎಲೆಕ್ಟ್ರಾಲ್ ಬಾಂಡು. ಯಾರನ್ನ ಮಂಗ ಮಾಡ್ತಾ ಇದ್ದೀರಿ ಕೂತ್ಕೊಂಡು? ಎಲ್ಲಿ ಮಂಗ ಮಾಡ್ತಾ ಇದ್ದೀರಿ ನೀವು ಕೂತ್ಕೊಂಡು? ಎರಡು ಸಾವಿರದ ಹಪ್ಪತ್ತು ಹತ್ತೊಂಬತ್ತರಿಂದ ಕೊಟ್ಟಿದ್ರಿ, ಅದಕ್ಕೆ ಮುಂಚೆ ಒಂದು ವರ್ಷ ಕೊಟ್ಟಿಲ್ಲ. ಅದು ಹೊರಗೆ ಬಂದರೆ ಎಷ್ಟು ಬೀಳುತ್ತೆ? ಪಿ ಎಮ್ ಕೇರ್ ಫಂಡಿಂದ ಹೊರಗಡೆ ಬಂದರೆ ಎಷ್ಟು ಬೀಳುತ್ತೆ? ಮೊನ್ನೆ ಯಾರೋ ಜೆ ಡಿ ಯುನವರು ನಮಗೆ ಗೊತ್ತಿಲ್ಲ, ನಮ್ಮ ಆಫೀಸಿಗೆ ಬಂದು ಬಾಗಿಲು ಬಿಟ್ಟು ಹೋದಂತೆ. ಏನು ಸ್ಯಾಂಟಾ ಕ್ಲಾಸ್ ಬಂದೇನ್ರಿ ನಿಮಗೆ? ಕ್ರಿಶ್ಚಿಯಾನಿಟಿನ ಕ್ರಿಸ್ಮಸ್ ಬಂತ ನಿಮಗೆ? ಅಂದರೆ ಯಾರೋ ಬಂದು ಲಕೋಟೆನಲ್ಲಿ ಹತ್ತು ಕೋಟಿ ಕೊಟ್ಟು ಹೋಗ್ಬಿಡ್ತಾರ ನಿಮಗೆ? ಅದು ಯಾರ್ದು ಅಂತ ಕೇಳಲ್ವಾ? ಅದು ದಾವೂದ್ ಇಬ್ರಾಹಿಮ್ದ, ಕಳ್ಳಂದ, ಲೂಟಿ ಮಾಡೋಂದ ಕೇಳಲ್ವಾ ನೀವು? ಎಲ್ಲ ಅವ್ರು ಕೊಟ್ಟರು ನಾವು ತೊಗೊಂಡ್ವಿ. ನೀವೊಂದು ಆಡಳಿತದಲ್ಲಿದ್ದು ಅವನು ಕಳ್ತನ ಮಾಡೋನಿಗೆ, ಮೋಸ ಮಾಡೋನು ನಿಮಗೆ ಕೊಡ್ತಿದ್ದಾನೆ ಅಂದರೆ, ಏಯ್ ಯಾಕೆ ಕೊಡ್ತಿದ್ಯಾ? ಯಾಕಂದ್ರೆ ನೀನು ಇನ್ನೂ ಕೇಳ್ತಾ ಇದೀಯಾ, ನಿನ್ನ ಕಾಂಟ್ರಾಕ್ಟ್ಸ್ ಬೇಕು ಕೊಡ್ತಾ ಇದ್ದೀರಿ ತಾನೆ. ಹಂಗೆಲ್ಲ ಆಗಲ್ಲ. ನೀವು ತಪ್ಪು, ನೀವು ದರೋಡೆಕೋರರು, ದೇಶದ್ರೋಹಿಗಳು ನೀವು. ನಾವು ಪ್ರಜೆಗಳಲ್ಲ. ನಿಮ್ಮನ್ನು ಪ್ರಶ್ನೆ ಮಾಡಿದ್ರೆ ನಮ್ಮನ್ನು ದೇಶದ್ರೋಹಿ ಮಾಡೋದು. ನೀವು ತಪ್ಪು ಮಾಡ್ತಿರೋದು ನೀವು ದೇಶದ್ರೋಹಿಗಳು ಅಂತ ಹೇಳಬೇಕು. ಆ ಇಶ್ಯೂಗಳ ಮೇಲೆ ಎಲೆಕ್ಷನ್ ನಡಿಬೇಕು.
ಸರ್, ಚುನಾವಣೆ.